ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಮುಖ್ಯ ರಸ್ತೆಯು ಹಳ್ಳ ಬಿದ್ದು ಬೃಹತ್ ಗುಂಡಿಯಾಗಿದ್ದರೂ ಇದುವರೆಗೂ ರಸ್ತೆ ದುರಸ್ತಿ ಮಾಡಿಲ್ಲವೆಂದು ರಸ್ತೆಯಲ್ಲಿಯೇ ಭತ್ತದ ನಾಟಿ ಮಾಡಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ಈ ರಸ್ತೆಯಲ್ಲಿ ಮಂಡ್ಯ ಬನ್ನೂರು ಮಾರ್ಗದ ಸಾವಿರಾರು ವಾಹನಗಳು ಮೈಸೂರು ಕಡೆ ಪ್ರತಿನಿತ್ಯ ಸಂಚರಿಸುತ್ತಿರುತ್ತವೆ. ಜೊತೆಗೆ ಶಾಲಾ ಕಾಲೇಜು ವಾಹನಗಳು ಸಹ ಚಲಿಸುತ್ತಿರುತ್ತವೆ. ದ್ವಿಚಕ್ರ ವಾಹನ ಸವಾರರು ಜೀವ ಭಯದಲ್ಲೇ ಸಂಚರಿಸುತ್ತಿದ್ದು, ಸ್ವಲ್ಪ ಎಚ್ಚರ ತಪ್ಪಿದರೂ ನೆಲಕ್ಕುರುಳಬೇಕಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈ ರಸ್ತೆಯ ಬಗ್ಗೆ ಗಮನ ಹರಿಸುತ್ತಿಲ್ಲ. ದಿನನಿತ್ಯ ಸಂಚರಿಸುವ ಕ್ರಷರ್ ಲಾರಿಗಳು ಮತ್ತು ಟಿಪ್ಪರ್ಗಳ ಹಾವಳಿಯಿಂದಾಗಿ ರಸ್ತೆ ಹದಗೆಟ್ಟಿದೆ. ಈಗಾಗಲೇ ಹಲವು ವಾಹನ ಸವಾರರು ಕೆಳಗೆ ಬಿದ್ದು ಪೆಟ್ಟು ಮಾಡಿಕೊಂಡಿದ್ದು, ಹೆಚ್ಚಿನ ಅವಘಡಗಳು ಸಂಭವಿಸುವ ಮುನ್ನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇತ್ತ ಗಮನಹರಿಸಿ ರಸ್ತೆ ದುರಸ್ತಿಪಡಿಸುವಂತೆ ಆಗ್ರಹಿಸಿದರು.
ಅವನ ಯಾವನ ಕಿತ್ತೋದ MLA vote ಹಾಕಿಸ್ಕೊಂಡು ಹೋದವನು. ಆ ರೋಡ್ ಏನಾಗಿದ್ದವು, ಮಹದೇವಪುರ ಏನಾಗಿದ್ದವು, ಏನು ನೋಡ್ತಾ ಇಲ್ಲ ಅವನು.
ನಾನು ಅಲ್ಲೋಗಿ ಇಟ್ಕೊಂಬ ಅಂತ.
ಅನ್ಸರಣ ಎರಡು ಹಾಕಣ.
ಕಳ್ಳಂಗ್ ಕೊಡ್ತಾರೋ ಅಂತ, ಕಳ್ಳಂಗ್ ಕೊಡ್ತಾರೆ, ಕಳ್ಳಂಗ್ ಕೊಡ್ತಾರೋ. ಯಾರೋ ಅರ್ಕೆರೆ MLA, 2 MLA
ಎಲ್ಲ ರೋಡ್ ಒಳಗೆ ನಾಟಿ ಮಾಡಿ ಭತ್ತ ಬೆಳೆಯುವಂಗೆ ಆಗದೆ ಪರಿಸ್ಥಿತಿ. ಕಿತ್ತೋದ MLA vote ಹಾಕ್ಬಿಟ್ಟು.
ಹೇಳು. ಹಾ, ತಗೋ.
ಇಂಥ ಕಿತ್ತೋದ MLA ಈ ಜಗತ್ತಲ್ಲಿ ಎಲ್ಲೂ ನೋಡಿಲ್ಲ.
MLA ಮನೆ ತವ ನಾಟಿ ಮಾಡ್ತೀವಿ ಸಾ, ಇನ್ನೊಂದಪ್ಪ ಮಾಡಿಲ್ಲ ಅಂದ್ರೆ. ಇಲ್ಲಿ ನಾಟಿ ಮಾಡಿರೋದಲ್ಲ, ನಿಮ್ಮನೆ ಮುಂದ್ಗಡೆ ಬಂದು ನಾಟಿ ಮಾಡ್ಬೇಕಾಯ್ತು. ನಾಳೆ ರೋಡ್ ಬಂದು ರೆಡಿ ಮಾಡಿಲ್ಲ ಅಂದ್ರೆ ಅಷ್ಟೇ.
ಅಲ್ಲ, ಜನ ಬೇಕಾದ್ರೆ ಹೆಂಗಸರು ಗಂಡಸೆಲ್ಲ ಕರ್ಕೊಂಡ್ಬಂದು ನಾಟಿ ಮಾಡಿಸ್ತೀನಿ 10 ನಿಮಿಷ ಒಂದು ಟೀ ಕುಡಿದ್ರೊಳಗೆ ಮಾಡಿ ಈಗ.